ಬೆಳಗಾವಿ ಜಿಲ್ಲೆ ನಿಪ್ಪಾಣಿ ತಾಲೂಕಿನ ಕಾರದಗಾ ಗ್ರಾಮದಲ್ಲಿ ಎಂಎಸ್ಐಎಲ್ ಮಳಿಗೆಯಲ್ಲಿ ಮದ್ಯಗಳ ರೇಟ್ ಮಿತಿಮೀರಿ ಮಾರಾಟ. ಏಕೆಂದರೆ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಗಡಿ ಭಾಗದಲ್ಲಿದ್ದು ವ್ಯಾಪಾರ ವಹಿವಾಟು ನಡೆಸುವ ಅಗತ್ಯವಿದೆ. ಅದಕ್ಕಾಗಿ ಮಾರುಕಟ್ಟೆಯಲ್ಲಿ ರಾಜಾರೋಷವಾಗಿ ಮದ್ಯವನ್ನು ನಿಗದಿಗಿಂತ ಹೆಚ್ಚು ಬೆಲೆಗೆ ಮಾರ್ತಿದ್ರು ಎಂಎಸ್ಐಎಲ್ಗೆ ಅಧಿಕಾರಿಗಳ ಇಲಾಖೆ ಕ್ರಮಕ್ಕೆ ಮುಂದಾಗಿಲ್ಲ. ಎಂಎಸ್ಐಎಲ್ ಮದ್ಯದ ಅಂಗಡಿ ಹೆಸರಿಗೆ ಮಾತ್ರ ಇದ್ದು ವೈನ್ಸ್ ಅಂತ ಡಿಜಿಟಲ್ ಬೋರ್ಡ್ ಕೂಡ ರಸ್ತೆಗೆ ಅಡ್ಡಲಾಗಿ ಕಟ್ಟಲಾಗಿದೆ. MRP ಬೆಲೆ ಮಾರಾಟ ದರಕ್ಕಿಂತ ಹೆಚ್ಚಿನ ಬೆಲೆಗೆ ಮದ್ಯ ಸೇಲ್ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ? ಅಲ್ಲದೆ ಹೆಚ್ಚಿನ ದರಕ್ಕೆ ಮದ್ಯ ಗ್ರಾಮೀಣ ನಗರ ಮಾತ್ರವಲ್ಲದೆ ಮದ್ಯದ ಅಂಗಡಿಗಳಲ್ಲಿ ಮದ್ಯ ಬಾಟ್ಲಿಗಳ ಮೇಲೆ ದರ ನಮೂದಾಗಿದ್ರೂ ಆಯಾ ಬ್ರ್ಯಾಂಡ್ಗೆ ತಕ್ಕಂತೆ ಹತ್ತು ರೂಪಾಯಿಗಳಿಂದ ಹನ್ನೆರಡು ರೂಪಾಯಿಗಳಿಗಿಂತಲೂ ಹೆಚ್ಚಿಗೆ ಹಣ ಪಡೆಯಲಾಗ್ತಿದ್ದು, ಮದ್ಯದ ಅಂಗಡಿಗಳ ಮೇಲೆ ಕ್ರಮ ಯಾವಾಗ ಎಂಬ ಪ್ರಶ್ನೆಗಳು ಜನರಿಗೆ ಕಾಡ್ತಿವೆ. ಹೆಚ್ಚು ಮಾರಾಟವಾಗುವ ಬಿಯರ್ ಮದ್ಯಗಳಿಗೆ ಗಿರಾಕಿಗೆ ತಕ್ಕಂತೆ ಇಪ್ಪತ್ತು ರೂಪಾಯಿಯಿಂದ ಮೂವತ್ತು ರೂಪಾಯಿವರೆಗೆ ಹೆಚ್ಚಿನ ಬೆಲೆಗೆ ಮಾರ್ತಾರೆ. ರಾಜಾರೋಷವಾಗಿ ಮದ್ಯವನ್ನು ನಿಗದಿಗಿಂತ ಹೆಚ್ಚು ಬೆಲೆಗೆ ಮಾರ್ತಿದ್ರು ಹಾಗೂ ಸಂಬಂಧಪಟ್ಟ ಸಂಸ್ಥೆಗಳ ಅಧಿಕಾರಿ ಸಿಬ್ಬಂದಿಗಳಿಗೆ ಹಫ್ತಾ ನೀಡ್ತಾರೆ ಎಂದು ತಿಳಿಸಿದ್ರು. ಆದ ಕಾರಣ ಕ್ರಮಕ್ಕೆ ಮುಂದಾಗಿಲ್ಲ. ಮಾಮೂಲಿ ಮದ್ಯದ ಅಂಗಡಿಗಳಲ್ಲಿ ಸರ್ಕಾರ ವಿಧಿಸಿದ ಬೆಲೆಗಿಂತ ಹೆಚ್ಚಿನ ಬೆಲೆಗೆ ಮದ್ಯ ಮಾರಲಾಗ್ತಿದ್ದು, ಕ್ರಮಕ್ಕೆ ಎಂಎಸ್ಐಎಲ್ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಪ್ರಯೋಜನವಾಗಿಲ್ಲ. ಮದ್ಯದ ಅಂಗಡಿ ಮೇಲೆ ಸೂಕ್ತ ಕ್ರಮವಾಗದೇ ಇರುವುದರಿಂದ ಹೆಚ್ಚಿನ ಬೆಲೆಗೆ ಮದ್ಯ ಮಾರುವುದು ನಿರಂತರವಾಗಿ ಮುಂದುವರೆದಿದೆ. ಇದರ ಅರ್ಥ ಏನು? ಮದ್ಯದ ಅಂಗಡಿಗಳಲ್ಲಿ MRP ಬೆಲೆಗಿಂತ ಹೆಚ್ಚಿನ ಬೆಲೆಯಲ್ಲಿ ತೆಗೊಳ್ತಾರೆ ಎಂಬುದರ ಬಗ್ಗೆ ಪ್ರಶ್ನೆ ಮಾಡಿದ್ರೆ ನಾವು ಕೊಡೋದೇ ಇಷ್ಟಕ್ಕೆ, ನಾವಿದೇ ಬೆಲೆಗೆ ಮಾರೋದು ಎಂದು ಗ್ರಾಹಕರಿಗೆ ಸಮಜಾಯಿಸಿ ನೀಡುವುದು ನಡೆದಿದೆ. ಸಂಬಂಧಪಟ್ಟವರು ಕ್ರಮ ಕೈಗೊಳ್ಳಬೇಕಿತ್ತು. ಆದರೆ ಯಾಕೆ ಮೌನ ವಹಿಸಿದ್ದಾರೆ? ಅಂಗಡಿಯವರ ಸ್ವತಃ ಹೇಳಿದ್ದಾರೆ, ನೀವು ಕೇಳಿ.
दोन शेंगदाणे काढायला सिगरेट कुठला आहे?
ಸಿಗರೇಟ್ नाही ಬಿಡೋದು.
आई शपथ, सिगरेट आहे तुमच्या इथं?
ಪಾನ್ ಬಿಟ್ಟಿರ್ಬೇಕು.
दुकानामध्ये बंद आहे बाहेर बाबा.
ಸರ ಒಂದು ಬಿ ಪಿ ಕೊಡ್ರಿ.
ಚಾಲೂ ಇಲ್ಲ. ಹಾಂ, ಬಿ ಪಿ एकशे वीस
किती किती झालं?
ಎಷ್ಟು ಸರ?
ನೂರ ಎಪ್ಪತ್ತು.
ಎಷ್ಟು? ನೂರ ಎಪ್ಪತ್ತು ರೀ. ಭಾಳ ಐತೆ ಸರ.
ಇದು ಎಷ್ಟು ರೀ ಟಿನ್ನ? ಟಿನ್ ಎಷ್ಟು ರೀ? ಹಾಂ, ನೂರು ರೂಪಾಯಿ. ಇವ್ರು ನೂರ ಎಪ್ಪತ್ತು ಪೇಡ್ ಮಾಡ್ರಲ್ಲ ಈಗ. ನೂರ ಎಪ್ಪತ್ತು ಪೇಡ್ ಮಾಡ್ರಲ್ಲ ಈಗ, ಪೇಡ್ ಮಾಡ್ರಲ್ಲ.
ಅವುಗಳ ಹತ್ತು ರೂಪಾಯಿ.
ಹಾಂ,
ಅವುಗಳ ಹತ್ತು ರೂಪಾಯಿ.
ಹೌದ್ರಿ. ಹಾಂ,
ಸರ, ಇದಕ್ಕೆ ಭಾಳ ಐತಲ್ರಿ ರೇಟ್ ಇದು.
ಐದು ರೂಪಾಯಿ ಕಮ್ಮಿ ಕೊಡ್ತಾನೆ, ನೂರ ಅರವತ್ತೈದು.
ನೂರ ಅರವತ್ತೈದು.
ಸಿಗರೇಟ್ ರೂಪಾಯಿ. ಸಿಗರೇಟ್ ಅರವತ್ತೈದು.
ಮತ್ತು ಬೇರೆ ನೀವು ಭಾಳ ತೊಗೊಳತ್ತಾರಲ್ಲ ರೀ. ನೂರ ನಲ್ವತ್ತು ಭಾಳ ರೇಟ್ ತೊಗೊಳತ್ತಾರಲ್ಲ, ನೂರ ನಲ್ವತ್ತು, ನೂರ ಐವತ್ತು.
ಯಾವುದು?
ಬೇರೆ ಬೇರೆ
ಇದ್ರದ್ದು ಒಂದು.
ಭಾಳ ರೇಟ್ ತೊಗೊಳತ್ತಲ್ರಿ.
ಮತ್ತು ಕೆ ಎಫ್ ಎರಡು ನೂರು ರೂಪಾಯಿ ಹೇಳತ್ತೀರಿ.
ಅಲ್ಲ, ಬಾರ್ದಾಗ ರೇಟ್ ಐತಿ, ವೈನ್ಸ್ದಾಗ ರೇಟ್ ಐತಿ. ನಿಮ್ದು
ಹ್ಞೂ, ಎಮ್ ಎಸ್
ಈಗ ಎಲ್ಲರೂ
ಎಕ್ಸೈಸ್
I
exercise ಮತ್ತೆ ಇದು ಹೆಚ್ಚು ಮಾಡಿ ಹೌದು.
ಸರ್ಕಾರಿ ಇದನ್ನಂದ್ರೆ ಹೆಂಗೆ? ಸರ್ಕಾರಿ ಟ್ಯಾಕ್ಸ್
ಮೊನ್ನೆ ಮೀಟಿಂಗ್ ಕರೆದಿರ್ರಿ
ಹಾಂ
ಏನು ಇದನ್ನ ಇರಂಗಿಲ್ಲ ಇದಕ್ಕೆ.
ಎಕ್ಸಸೈಸ್ ಅವ್ರು.
ಹಾಂ, ಏನಂದ್ರೆ?
ಇದು ಮತ್ತೆ ಹಪ್ತೆ ಹೆಚ್ಚು ಕೊಡಿದ್ರು ಇದು ಅದಕ್ಕೆ ಯಾವ ಮಾಡೋದು?
ಹೌದ್ರಿ.
ಏನು ಕೊಡ್ರಿ?
ಎಕ್ಸೈಸ್ದವ್ರು ಯಾಕೆ ಬರ್ತಾರೆ ನಿಮ್ಗೆ?
ಏನು ಕೊಡ್ಬೇಕತ್ರಿ?
ಅಬಕಾರಿ ಇಲಾಖೆ ಸಂಬಂಧ ಇಲ್ಲ ಇದಕ್ಕೆ.
ಹಪ್ತಾ ಹೆಚ್ಚು ಕೊಡ್ಬೇಕತ್ರಿ.
ಎಷ್ಟು ಕೊಡ್ತೀರಿ ಈಗ ಸದ್ಯ ಹಪ್ತ?
ಮಾಲಕ್ ಬರ್ತಾರೆ.
ಮಾಲಕಿ ಮಾಲಕ್ ಯಾರು ರೀ?
ಕಿಚಡಿ, ಅಜಿತ್ ಕಿಚಡಿ.
ಕಿಚಡಿ ಎಲ್ಲ ಅಜಿತ್ ಕಿಚಡಿ ಯಾರು ರೀ?
ಎಲ್ಲಿ?
ಇಲ್ಲಿ ರಾಜು ಕಿಚಡಿ ಗೊತ್ತಿದ್ದಾರೆ ನಿಮ್ಗೆ?
ಹಾಂ ಹಾಂ,
ರಾಜು ಕಿಚಡಿ
ಅವ್ರ ತಮ್ಮ.
ಅವ್ರ ತಮ್ಮ ರೀ.
ಅವ್ರ ತಮ್ಮ ಏನ್ರಿ?
ಹಾಂ.
ಹ್ಞೂ ಹ್ಞೂ
ಆಯ್ತು, ರೇಟ್ ಭಾಳ ಹೆಚ್ಚಿರಪ್ಪ ಅಲ್ಲ, ಇಷ್ಟು ಹೆಚ್ಚು ಹಚ್ಚಬೇಡ್ರಿ.
ಎಲ್ಲಿ ಜಾಗ?
ಇವತ್ತು ಬ್ಯಾಡ, ಕುಡಿಯೋ ಜಾಗ ರೀ.
ಬೇಸ್ ಬ್ಲ್ಯಾಕ್ ಇಟ್ರದ
ಒಳಗೆ
ಒಳಕೊಂಡು ಹೋಗ್ರಿ.
ಸಣ್ಣದ
ಬೇಸ್ ಬ್ಲ್ಯಾಕ್
ತೋರಿ
ಸಣ್ಣ ಐತ್ರಿ, ಒಳಗೆ ಜಾಗ.
ಎರಡು ನೂರು ಮೂವತ್ತು ಜಾಬ್.
ಐತ್ರಿ.
ಎರಡು ನೂರ ಮೂವತ್ತು ಐತ್ರಿ.
ಚೇರ್ ಅದಿಲ್ಲ.
ಹಾಂ, ಫೋನ್ಪೇ ಎಷ್ಟು ಐತ್ರಿ ಟೋಟಲ್ ನಮ್ಮದು?
ಯಾವ್ದು?
ಫೋನ್ಪೇ ಗೂಗಲ್ ಪೇ ಮಾಡ್ರಿ. ಇದು ಹೆಂಗೆ ಕಡೆ ಹೆಂಗೆ ಹಿಡಿದ್ರಿ?
ಎರಡು ನೂರ ಮೂವತ್ತು.
ಎರಡು ನೂರ ಮೂವತ್ತು ರೀ.
ವೈನ್ಸ್ದಾಗ ಎರಡು ನೂರ ಇಪ್ಪತ್ತೈತಿ.
ಇರಲಿ ಇರಲಿ, ಅವ್ರದ್ದು ಏನದು ಕೊಡೋದು ಬಿಡ್ರಿ.
ಏ, ಭಾಳ ರೇಟ್ ಏನದು?
ಏ ಸುಮ್ಮ ಅವ್ರದ್ದು ಏನದು ಕೊಡೋದು ಬಿಡ್ರಿ.
ಮೂರ್ನೂರ ತೊಂಬತ್ತು.
ಹ್ಞೂ
ಏನದು ಕೊಡೋದು ಮತ್ತೆ ಇದು ತೊಗೊಂಡು.
ಎರಡು ನೂರ ಮೂರು ರೂಪಾಯಿ.
ಎರಡು ನೂರ ಮೂರು ರೂಪಾಯಿ ಐತ್ರಿ ಅದು.
ಎರಡು ನೂರ ನಾಲ್ಕು ರೂಪಾಯಿ ತಗೋರಿ.
ನೀವು ಎರಡು ನೂರ ಮೂವತ್ತ ಇಪ್ಪತ್ತು ಮೂವತ್ತು ರೂಪಾಯಿ ಹೆಚ್ಚು ತೊಗೊಳಕತ್ತೀರ ಅಂದ್ರೆ ಹೆಂಗೆ? ಎರಡು ನೂರ ಮೂರು ರೂಪಾಯಿ ಐತೆ. ಎರಡು ನೂರ ಐದು ರೂಪಾಯಿ ಇಲ್ಲ, ಎರಡು ರೂಪಾಯಿ ಹೆಚ್ಚು.
ಯಾವ ಕೊಂಡ ಹಾಂ,
ಐತ್ರಿ.
ಎರಡು ನೂರ ಮೂವತ್ತು ಐತ್ರದು.
ಕುರ್ಚಿ ಚೇರ್ ಅದಿಲ್ಲ.
ಹಾಂ, ಫೋನ್ಪೇ ಎಷ್ಟು ಐತ್ರಿ ಟೋಟಲ್ ನಮ್ಮದು?
ಯಾವುದು?
ಫೋನ್ಪೇ ಗೂಗಲ್ ಪೇ ಮಾಡ್ರಿ. ಇದು ಹೆಂಗೆ ಕಡೆ ಹೆಂಗೆ ಹಿಡಿದ್ರಿ?
ಎರಡು ನೂರ ಮೂವತ್ತು.
ಎರಡು ನೂರ ಮೂವತ್ತು ರೀ.
ವೈನ್ಸ್ದಾಗ ಎರಡು ನೂರ ಇಪ್ಪತ್ತೈತಿ.
ಎಷ್ಟದ್ರಿ?
ಇರಲಿ ಇರಲಿ, ಅವ್ರದ್ದು ಏನದು ಕೊಡೋದು
ಅಬ್ಬಾ, ಭಾಳ ಐತ್ರಿ.
ಏ, ಭಾಳ ರೇಟ್ ಏನದು?
ಬಿಡ್ರಿ. ಏ ಸುಮ್ಮ ಅವ್ರದ್ದು ಏನಾದ್ರು ಕೊಡೋದು ಬಿಡ್ರಿ.
ಮೂರ್ನೂರ ತೊಂಬತ್ತು.
ಹ್ಞೂ
ಏನಾದ್ರು ಕೊಡೋದು ಮತ್ತೆ ಇದು ತೊಗೊಂಡು
ಎರಡು ನೂರ ಮೂರು ರೂಪಾಯಿ ಏನು ಐತೇನ್ರಿ?
ಎಲ್ಲಿದೆ?
ಎರಡು ನೂರ ಮೂರು ರೂಪಾಯಿ ಐತ್ರಿ ಅದು.
ಎರಡು ನೂರ ನಾಲ್ಕು ರೂಪಾಯಿ ತಗೋರಿ.
ನೀವು ಎರಡು ನೂರ ಮೂವತ್ತ ಇಪ್ಪತ್ತು ಮೂವತ್ತು ರೂಪಾಯಿ ಹೆಚ್ಚು ತೊಗೊಳಕತ್ತೀರ ಅಂದ್ರೆ ಹೆಂಗೆ?
ಹ್ಞೂ,
ಎರಡು ನೂರ ಮೂರು ರೂಪಾಯಿ ಐತೆ ಅದು. ಎರಡು ನೂರ ಐದು ರೂಪಾಯಿ ಇರಲ್ಲ, ಎರಡು ರೂಪಾಯಿ ಹೆಚ್ಚು.
ಭಾಳ ಐತಪ್ಪ.
ಹ್ಞೂ
ಬಿಡ್ರಿ.
ಬ್ಯಾ ತೋರಿ, ಭಾಳ ಐತೆ ಹೊರಗೆ ಅಲ್ಲಿ.
ಕುಡಿಯಾಕಿಲ್ಲ ರೀ.
ನೀ ಹಿಂದ್ಗಡೆಯಿಂದ ಇಲ್ಲಿ ಒಳಗೆ ಹೋಗು.
ಆಯ್ತು.